ಎಲ್ಲರಿಗೂ ನಮಸ್ಕಾರ. ಇವತ್ತು ಶುಕ್ರವಾರದ ಪ್ರಯುಕ್ತ ಒಂದು ದೇವಿ ಹಾಡನ್ನು ಹಾಡ್ತಾ ಇದ್ದೀನಿ. ಈಗ ನವರಾತ್ರಿ ಬರ್ತಾ ಇದೆ, ನಾವೆಲ್ಲರೂ ಇನ್ಮೇಲೆ ದೇವಿ ಪೂಜೆಯನ್ನು ಮಾಡ್ತೀವಿ. ಆ ದೇವಿ ಯಾರು ಅಂದರೆ ಅವಳು ಆದಿ ಪರಾಶಕ್ತಿ. ಅಂತಂದರೆ ಅವಳ ಶಕ್ತಿಗೆ ಇತಿಮಿತಿಗಳೇ ಇಲ್ಲ, ಆದಿ ಅಂತ್ಯ ಇಲ್ಲ, ಅಷ್ಟು ಶಕ್ತಿಶಾಲಿಯಾಗಿರುವಂಥ ದೇವಿ ಅವಳು. ಆ ಪ್ರಕೃತಿಯಲ್ಲಿರುವಂತಹ ಪ್ರತಿಯೊಂದು ಪದಾರ್ಥದಲ್ಲೂ ತುಂಬಿಕೊಂಡಿದ್ದಾಳೆ, ಪ್ರತಿಯೊಂದರಲ್ಲೂ ಇದ್ದಾಳೆ. ಅವಳು ನಮ್ಮ ವಿಕೃತ ಬುದ್ಧಿಗಳನ್ನು ಓಡಿಸ್ತಾಳೆ. ಹೇಗೆ ಅವಳು ರಾಕ್ಷಸರನ್ನು ಸಂಹಾರ ಮಾಡಿದ್ಲು, ಹಾಗೆ ನಮ್ಮ ಮನಸ್ಸಲ್ಲಿ ಬರುವಂತಹ ಕೆಟ್ಟ ಕೆಟ್ಟ ವಿಚಾರಗಳು ಮತ್ತು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂತಹ ಅರಿಷಡ್ ವರ್ಗಗಳನ್ನು ಓಡಿಸಲಿ ಅಂತ ಪ್ರಾರ್ಥಿಸೋಣ. ಸುಕೃತಿ ಕೊಟ್ಟು ಅಂದರೆ ಒಳ್ಳೆಯದನ್ನು ಮಾಡಿ ಎಲ್ಲರನ್ನೂ ರಕ್ಷಣೆ ಮಾಡುವಂತಹ ತಾಯಿ ಅವಳು. ಪ್ರಾಕೃತಳೂ ಹೌದು, ಅಪ್ರಾಕೃತಳೂ ಹೌದು. ಪ್ರಾಕೃತ ಅಂದರೆ ಈ ಪ್ರಕೃತಿಯಿಂದ ಬಂದಂತಹ ಎಲ್ಲ ಪದಾರ್ಥದೊಳಗೂ ಅವಳು ತುಂಬಿದ್ದಾಳೆ. ಅಪ್ರಾಕೃತ ಅಂದರೆ ಅವಳು ಪ್ರಕೃತಿಯಿಂದ ರಚಿತವಾದವಳಲ್ಲ, ಅವಳಿಂದ ಪ್ರಕೃತಿ ರಚನೆ ಆಗುತ್ತೆ, ಆದರೆ ಅವಳ ಅಂಗಾಂಗಗಳೇನಿದೆ ಅವೆಲ್ಲ ಅಪ್ರಾಕೃತ. ಸಹಜವಾದ ಶಕ್ತಿಯಿಂದ ತನ್ನಷ್ಟಕ್ಕೆ ತಾನು ಗೋಚರವಾಗುವಂತಹ ಅಪ್ರಾಕೃತ ದೇಹವನ್ನು ಉಳ್ಳಂತಹ ತಾಯಿ ಪ್ರಕೃತಿಯಲ್ಲಿ ತುಂಬಿ ಪ್ರಕೃತಿಗೂ ಜೈವಿಕ ಶಕ್ತಿಯನ್ನು ಕೊಡುತ್ತಾಳೆ ಅಂತ ತಿಳಿದು ಅವಳನ್ನು ಪ್ರಾರ್ಥನೆ ಮಾಡೋಣ. ಗಾಳಿ ಹೇಗೆ ನಮಗೆ ಕಾಣಿಸೋದೇ ಇಲ್ಲ, ಆದರೆ ಅದು ಎಲ್ಲ ಕಡೆ ಇದೆ. ಹಾಗೆಯೇ ದೇವಿ ಎಲ್ಲ ಕಡೆ ವ್ಯಾಪಿಸಿದಾಳೆ. ಗಾಳಿ ಹೇಗೆ ನಮ್ಮ ಒಳಗೂ ಇದೆ, ಹೊರಗೂ ಇದೆ. ನಮ್ಮ ದೇಹದೊಳಗೂ ಗಾಳಿ ಇದೆ. ಉಸಿರಾಡಿದ್ರೆ ಒಳಗೆ ಹೋಗೋದು ಗಾಳಿ, ಮತ್ತು ನಮ್ಮದು ಜೀ ಜೈವಿಕ ಶಕ್ತಿಗಳನ್ನು ಎಲ್ಲ ಸರಿಯಾಗಿ ನಡೆಯುವಂತ ನೋಡ್ಕೊಳ್ಳೋದು ಕೂಡ ಗಾಳಿ. ಅಪಾನವಾಯು ಹೊರಗಡೆ ಹೋಗುವಂಥದ್ದು ಗಾಳಿ. ಹೀಗೆ ಹೊರಗೆ ಒಳಗೆ ಎಲ್ಲ ಹೇಗೆ ಗಾಳಿ ವ್ಯಾಪಿಸಿದೆ, ಹಾಗೆ ಈ ಪ್ರಪಂಚದೊಳಗೂ ದೇವಿ ಇದ್ದಾಳೆ, ನಮ್ಮೊಳಗೂ ಆಕೆ ಇದ್ದಾಳೆ, ಗಾಳಿಯೊಳಗೂ ಇದ್ದಾಳೆ. ಆ ದೇವಿಯನ್ನು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಮತ್ತು ಗಾಳಿ ಹೇಗೆ ನಮಗೆ ಜೀವಶಕ್ತಿಯನ್ನು ಕೊಡುತ್ತೆ, ಹಾಗೆ ತಾಯಿಯು ಕೂಡ ತನ್ನ ಇರುವಿಕೆಯಿಂದ ನಮಗೆ ಜೀವಶಕ್ತಿಯನ್ನು ತುಂಬುತ್ತಾಳೆ ಅಂತ ಅರಿಯೋಣ. ಗಾಳಿ ಹೇಗೆ ನಿರ್ಲಿಪ್ತವಾಗಿರುತ್ತದೆ, ಅದು ಕೊಚ್ಚೆ ಮೇಲೆ ಹೋದರೆ ಕೊಚ್ಚೆ ವಾಸನೆಯೂ ತಗೊಂಡು ಹೋಗುತ್ತೆ, ಅದು ಒಳ್ಳೆ ಹೂವಿನ ಮೇಲೆ ಹೋದರೆ ಆ ಪರಿಮಳನೂ ತಗೊಂಡು ಹೋಗುತ್ತೆ. ಆದರೆ ಅದು ಯಾವುದನ್ನು ಅಂಟಿಸ್ಕೊಳ್ಳಲ್ಲ. ಸ್ವಲ್ಪ ದೂರ ಹೋದ್ಮೇಲೆ ಆ ಗಾಳಿ ಮತ್ತೆ ಪರಿಶುದ್ಧವಾಗಿರುತ್ತೆ, ಅದು ನಿರ್ಲಿಪ್ತವಾಗಿರುತ್ತೆ, ಅದಕ್ಕೆ ಯಾವ ಅಂಟು ಇಲ್ಲ. ಹಾಗೆ ದೇವಿ ಭಗವತಿ ಕೂಡ ನಿರ್ಲಿಪ್ತವಾಗಿದ್ದಾಳೆ. ನಮ್ಮ ಪಾಪ ಪುಣ್ಯಗಳಿಗನುಸಾರವಾಗಿ ನಮಗೆ ಫಲಗಳು ಸಿಗುತ್ತಾ ಹೋಗುತ್ತಷ್ಟೇ ಹೊರತು ಆ ದೇವಿ ಅದಕ್ಕೆ ಯಾವುದೇ ರೀತಿಯೂ ಅವಳು ತನ್ನ ಪಾಡಿಗೆ ತಾನು ನಿರ್ಲಿಪ್ತವಾಗಿದ್ದಾಳೆ ಅಂತ ನಾವು ಅರಿತು ಅಂಥ ದೇವಿಗೆ ನಮಿಸೋಣ.
ಮತ್ತು ತಾಯಿಯಲ್ಲಿ ಏನು ಬೇಡ್ಕೋಬೇಕು ಅಂತಂದರೆ, ನಿನ್ನ ಕೃಪಾದೃಷ್ಟಿ ಯಾವಾಗಲೂ ನಮ್ಮ ಮೇಲಿರ್ಲಮ್ಮ ಅನ್ನೋದೊಂದನ್ನೇ ಬೇಡ್ಕೋಬೇಕು. ಯಾಕೆ ಅಂತಂದರೆ ಆಕೆಯ ಕೃಪಾದೃಷ್ಟಿ ಒಂದಿದ್ದರೆ ನಮಗೇನು ಒಳ್ಳೆಯದು ನಮಗೇನು ಕೆಟ್ಟದು ಅನ್ನೋದು ಆ ತಾಯಿಗಿಂತ ಚೆನ್ನಾಗಿ ಇನ್ಯಾರಿಗೆ ಗೊತ್ತಿದೆ. ಅವಳು ನಮ್ಮನ್ನು ಕಾಪಾಡ್ತಾಳೆ. ಆ ಪಾದ ಮೌಳಿ ನಿನ್ನ ರೂಪ ತೋರಿಸಮ್ಮ, ನಿನ್ನ ರೂಪ ನಮ್ಮ ಕಣ್ಣು ಮುಂದೆ ಕಾಣೋ ಹಂಗೆ ಮಾಡಮ್ಮ. ಪಾದದಿಂದ ಮಸ್ತಕ ತನಕ ಇರುವಂತಹ ನಿನ್ನ ಸುಂದರ ರೂಪದ ದರ್ಶನ ನಮಗೆ ಕೊಡಮ್ಮ ಅಂತ ಪ್ರಾರ್ಥಿಸೋಣ. ಕಾಪಾಡು ತಾಯಿ, ನಮ್ಮನ್ನು ಕಾಪಾಡಮ್ಮ. ಸಿರಿಹರಿ ಅಂದರೆ ಭಗವಂತನಾದ ನಾರಾಯಣನ ತಂಗಿಯಾದಂತಹ ದೇವಿಯೇ, ನೀನು ನಮ್ಮನ್ನು ಕಾಪಾಡು. ಶ್ರೀಪಾದದಲ್ಲಿ ಮನವನ್ನು ನಿಲ್ಲಿಸಮ್ಮ. ಯಾವಾಗಲೂ ನಮ್ಮ ಮನಸ್ಸು ನಿನ್ನ ಪಾದ ಪದ್ಮದಲ್ಲೇ ನೆಲೆ ನಿಂತಿರೋ ಹಾಗೆ ನೋಡ್ಕೊಳ್ಳಮ್ಮ. ಆ ಕಡೆ ಈ ಕಡೆ ಓಡಾಡೋದು ಬೇಡ, ಬೇರೆ ವಿಷಯಗಳ ಬಗ್ಗೆ ವಿಚಲಿತ ಆಗುವುದು ಬೇಡ, ನಿನ್ನ ಸ್ಮರಣೆಯನ್ನು ಮರೆಯುವುದು ಬೇಡ, ವಿಸ್ಮರಣೆ ಬೇಡ, ಅಜ್ಞಾನ ಬೇಡ. ಜ್ಞಾನವನ್ನು ಕೊಟ್ಟು ಸದಾ ನಮ್ಮ ಮನಸ್ಸು ಹೃದಯ ನಿನ್ನ ಪಾದದಲ್ಲೇ ಇರೋ ಹಾಗೆ ಮಾಡಮ್ಮ ಅಂತ ಕೇಳ್ತಾ ಪ್ರಾರ್ಥಿಸಿಕೊಳ್ಳೋಣ ಅಂತ ಹೇಳ್ತಾ ಇವಾಗ ನಾನು ಈ ಹಾಡನ್ನು ಹಾಡ್ತಾ ಇದ್ದೀನಿ. ಕೇಳುವವರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು. ನಿನ್ನ ಪೂಜಿಸುವೇನೆ ಜಗದಂಬೆಯೇ, ಎನ್ನ ಉದ್ಧರಿಸಮ್ಮ ಲಲಿತಾಂಬೆಯೇ. ನಿನ್ನ ಪೂಜಿಸುವೇನೆ ಜಗದಂಬೆಯೇ, ಎನ್ನ ಉದ್ಧರಿಸಮ್ಮ ಲಲಿತಾಂಬೆಯೇ. ಆದಿಪರಾಶಕ್ತಿ ಅಂಬುಜಾಕ್ಷಿ ದೇವಿಯೇ, ಆದಿಪರಾಶಕ್ತಿ ಅಂಬುಜಾಕ್ಷಿ ದೇವಿಯೇ, ಆದಿ ಅಂತ್ಯವೇ ಇಲ್ಲದ ಶಕ್ತಿಯೇ ತಾಯೇ, ಆದಿ ಅಂತ್ಯವೇ ಇಲ್ಲದ ಶಕ್ತಿಯೇ. ನಿನ್ನ ಪೂಜಿಸುವೇನೆ ಜಗದಂಬೆಯೇ, ಎನ್ನ ಉದ್ಧರಿಸಮ್ಮ ಲಲಿತಾಂಬೆ. ಪ್ರಕೃತಿಯಾಗಿ ಪ್ರತಿಯೊಂದರಲ್ಲೂ ಇರುವೆ, ವಿಕೃತ ಬುದ್ಧಿಯ ಬಿಡಿಸುವವಳು ನೀನೇ ತಾಯೇ, ವಿಕೃತ ಬುದ್ಧಿಯ ಬಿಡಿಸುವವಳು ನೀನೇ. ಸುಕೃತಿ ಕೊಟ್ಟು ಎಲ್ಲರನ್ನೂ ರಕ್ಷಿಸುವೆ, ಸುಕೃತಿ ಕೊಟ್ಟು ಎಲ್ಲರನ್ನೂ ರಕ್ಷಿಸುವೆ, ಪ್ರಾಕೃತ ಅಪ್ರಾಕೃತಳು ನೀನೇ ತಾಯೇ, ಪ್ರಾಕೃತ ಅಪ್ರಾಕೃತಳು ದೇವಿ ನೀನೇ, ನಿನ್ನ ಪೂಜಿಸುವೇನೆ ಜಗದಂಬೆಯೇ, ಎನ್ನ ಉದ್ಧರಿಸಮ್ಮ ಲಲಿತಾಂಬೆ. ಗಾಳಿಯಂತೆ ಕಾಣಿಸದೆ ವ್ಯಾಪಿಸಿರುವೆ, ಗಾಳಿಯಂತೆ ಕಾಣಿಸದೆ ವ್ಯಾಪಿಸಿರುವೆ, ಗಾಳಿಯಂತೆ ನಮ್ಮ ಒಳ ಹೊರಗಿರುವೆ, ಗಾಳಿಯಂತೆ ನಮ್ಮ ಒಳ ಹೊರಗೆ ಇರುವೆ, ಗಾಳಿಯಂತೆ ಜೀವಶಕ್ತಿ ನೀ ತುಂಬುವೆ, ಗಾಳಿಯಂತೆ ಜೀವಶಕ್ತಿ ನೀ ತುಂಬುವೆ, ಗಾಳಿಯಂತೆ ನಿರ್ಲಿಪ್ತವಾಗಿರುವೆ, ಗಾಳಿಯಂತೆ ನಿರ್ಲಿಪ್ತವಾಗಿರುವೆ, ನಿನ್ನ ಪೂಜಿಸುವೇನೆ ಜಗದಂಬೆಯೇ, ಎನ್ನ ಉದ್ಧರಿಸಮ್ಮ ಲಲಿತಾಂಬೆ. ಕೃಪಾದೃಷ್ಟಿಯಿಂದ ಸದಾ ನೋಡಮ್ಮ, ಆ ಪಾದ ಮೌಳಿ ನಿನ್ನ ರೂಪ ತೋರಮ್ಮ, ಕೃಪಾದೃಷ್ಟಿಯಿಂದ ಸದಾ ನೋಡಮ್ಮ, ಆ ಪಾದ ಮೌಳಿ ನಿನ್ನ ರೂಪ ತೋರಮ್ಮ, ಕಾಪಾಡು ತಾಯೇ ಸಿರಿಹರಿಯ ತಂಗಮ್ಮ, ಕಾಪಾಡು ತಾಯೇ ಸಿರಿಹರಿಯ ತಂಗಮ್ಮ, ಶ್ರೀಪಾದದಲ್ಲಿ ಮನವನ್ನು ನಿಲ್ಲಿಸಮ್ಮ, ಶ್ರೀಪಾದದಲ್ಲಿ ಮನವನ್ನು ನಿಲ್ಲಿಸಮ್ಮ, ಶ್ರೀಪಾದದಲ್ಲಿ ಮನವನ್ನು ನಿಲ್ಲಿಸಮ್ಮ. ನಿನ್ನ ಪೂಜಿಸುವೇನೆ ಜಗದಂಬೆ, ಎನ್ನ ಉದ್ಧರಿಸಮ್ಮ ಲಲಿತಾಂಬೆ. ಆದಿಪರಾಶಕ್ತಿ ಅಂಬುಜಾಕ್ಷಿ ದೇವಿಯೇ, ಆದಿಪರಾಶಕ್ತಿ ಅಂಬುಜಾಕ್ಷಿ ದೇವಿಯೇ, ಆದಿ ಅಂತ್ಯವೇ ಇಲ್ಲದ ಶಕ್ತಿಯೇ ತಾಯೇ, ಆದಿ ಅಂತ್ಯವೇ ಇಲ್ಲದ ಶಕ್ತಿಯೇ ತಾಯೇ, ಆದಿ ಅಂತ್ಯವೇ ಇಲ್ಲದ ಶಕ್ತಿಯೇ. ಧನ್ಯವಾದಗಳು.